ನಾನ್ಯಾರು? ಕೋಟ್ಯಾಧೀಶರ ದೇಸಾಯವರ ಗೌಡರ ಮಗ. ಹಳ್ಳಿ, ಶಹರ, ಪಟ್ಟಣ, ಸಿಟಿಗಳ ರೌಡಿಗಳನ್ನು ಮಟ್ಟ ಹಾಕಿ ಮೆಟ್ಟು ನಿಂತ ಪರಾಕ್ರಮಶಾಲಿ. ನನ್ನ ಕಂಡರೆ ಮುಖ್ಯಮಂತ್ರಿ ಬೆದರುವ, ನನ್ನ ಕಂಡರೆ ಗೃಹ ಮಂತ್ರಿ ನಡಗುವ. ನಾನು ಅಡಿಯಿಟ್ಟು ಹೊರಟರೆ ಇಡೀ ನಾಡಿನ ಜನರೇ ಕೈ ಎತ್ತಿ ಹಿಂದೆ ಸರಿಗುತ್ತಿರುವಾಗ ಒಬ್ಬ ಯಶಸ್ಸಿತ್ತ ತಿರುಕ ಅನಾಥ ನನ್ನ ಮಗ ಬೀರ ನನಗೆ ಎದುರಾಗಿ ನಿಂತಿದ್ದಾನಂದ್ರೆ ನಾನವನ ಸಮಾಧಿ ಮಾಡದೆ ಬಿಡಲಾರೆ. ಮಾಂತ್ರಿಕ,
ಅದೇನೆಂದು ಬೇಗ ಹೇಳಿಗೌಡ್ರಿ.
ಶಶಿಯನ್ನು ಕರೀಲಿಕ್ಕೆ ಹೋದ ಕೆಲಸ ಏನಾಯಿತು?
ಈಗಲೇ ಬರುತ್ತಾನೆಂದು ಹೇಳಿದಾನೆ ಗೌಡ್ರಿ.
ಗೌಡ್ರ, ನೆನಸುದ್ರ ಒಳಗ ತೊಣಸ್ಯಾನ ಗೌಡ ಬಂದಂಗ ಅವನ ಬಂದಲ್ರಿ ಯಪ್ಪ.
ನಮಸ್ಕಾರ ಗೌಡ್ರಿ, ಹಿರಿಯಣ್ಣ ಬರ್ತಾ ಇದ್ದಾನೆ.
ನಮಸ್ಕಾರ ಗೌಡ್ರಿ.
ಓಹೋ, ರೈತ ಮುಖಂಡ ಧರ್ಮರಾಜ್, ಬನ್ನಿ ಕುಳಿತುಕೊಳ್ಳಿ. ಆ ತಾವು?
ಅದೇನಿಲ್ಲ ಗೌಡ್ರಿ, ನಾನು ಬೆಳೆದ ಮಾಲಿಗೆ ಚೆನ್ನಾಗಿ ರೇಟು ಸಿಕ್ಕು ಕೈ ತುಂಬ ಹಣ ಬಂದಿತ್ತು. ನನ್ನ ತಮ್ಮನ ಓದಿನ ಸಲುವಾಗಿ ನಿಮ್ಮ ಕಡೆದೇ ಇಸಿದುಕೊಂಡ ಸಾಲವನ್ನು ತೀರಿಸಲು ಬಂದಿದ್ದೇನೆ.
ಅಬ್ಬಾ, ಅಂತೂ ಈ ವರ್ಷ ಕೃಷಿಯಿಂದ ಖುಷಿಯಾಗಿದ್ದೆ ಅನ್ಸುತ್ತೆ.
ಅದೆಂತ ಖುಷಿ ಬಿಡಿರಿ ಗೌಡ್ರಿ, ಮಳೆ ಚಳಿ ಬಿಸಿಲೆನ್ನದೆ ದುಡಿದು ಈ ಜೀವ ಭಾಳ ಸಣ್ಣಾಯಿತು. ಆಳಿನ ಪಗಾರ ಭಾಳ ಆಗಿತ್ತು ಗೌಡ್ರಿ. ಅದರಲ್ಲೇ ಒಂದು ಸ್ವಲ್ಪ ತ್ರಾಸು ಮಾಡಿಕೊಂಡು ನಿಮ್ಮ ಸಾಲವನ್ನು ತೀರಿಸಲು ಬಂದಿದ್ದೇನೆ.
ಸೀತಾಪತಿ, ಇವರ ಸಾಲ ಎಷ್ಟಾಗಿದೆ ನೋಡು.
ಓರ್ರಿ ಹ್ಞೂ, ಏನಪ್ಪ ತಮ್ಮ ನಿನ್ನ ಹೆಸರ? ಧರ್ಮಣ್ಣನ? The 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 ಹಾ, ಎಲ್ಲಿ ಐತಿ ನೋಡು ಯಪ್ಪ. ಗೌಡ್ರ, 2 ಲಕ್ಷ ಗಂಟೆ ಐತ್ರಿ, 48,000 ರೂಪಾಯಿ ಬಡ್ಡಿ ಐತಿ ನೋಡ್ರಿ. ಒಟ್ಟು 2,48,000 ರೂಪಾಯಿ ಐತಿ ನೋಡಪ್ಪ ತಮ್ಮ ಧರ್ಮಣ್ಣ.
ಹಾ, ತೆಗೆದುಕೋ ಹಣವನ್ನು ಚುಕ್ತಾ ಮಾಡಿಬಿಡು.
ನೋಡಪ್ಪ ಧರ್ಮಣ, ಹಳೆ ಲೆಕ್ಕ ಹೊಸ ಲೆಕ್ಕ ಎಲ್ಲ ಮಿಕ್ಸ್ ಮಾಡಿ ಗಲಬಲ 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 ಮಾಡಿ ಎಲ್ಲ ಲೆಕ್ಕ ಸುತ್ತ ಮಾಡಿ ನೋಡಪ್ಪ ಧರ್ಮಣ. ಸುತ್ತ ಮಾಡಿ ನಂಗಿಲ್ಲ ಒಂದು ಸಹಿ ಮಾಡು. ಪೆನ್ ಬ್ಯಾಡು, ಕೈ ಕೈ ಬಟ್ ಒತ್ತ ಬಟ್ ಇಲ್ಲಿ. ಯಾಕ ಕೈಗೆ ಭಾಳ ಕೆಲಸ ಕೊಡ್ತೇನ? ಎಲ್ಲ ರೇಖಿನ ಅಳಕ್ಯಾವಲ್ಲ. ಇಲ್ಲೇ ಗೋರ್ಮೆಂಟ್ ಸಿಕ್ಕಾಯ್ತಿ ತಿಕ್ಕಿಲಿ. ಆ ಹಾ ಹಾ ಹಾ, ಏನು ಘಮ ಘಮ ವಾಸ ಬರ್ತೈತ್ರಿ. ಹಾ, ಒತ್ತು ಒತ್ತು ಪಟ್ ಒತ್ತು. ಹಾ, ಹೋಗಿಬಿಡನ್.
ಹಾ ಗೌಡ್ರೆ, ಬರ್ತೀವಿ ನಾವಿನ್ನು. ಶಶಿಧರ, ಬಾ ಹೋಗೋಣ.
ಇಲ್ಲಣ್ಣ, ನೀವು ನಡೆಯಿರಿ, ನಾನು ಆಮೇಲೆ ಬರ್ತೇನೆ.
ದೊಡ್ಡವ್ರ ಮನೆಯಲ್ಲಿ ಭಾಳ ಹೊತ್ತಿರ್ಬಾರ್ದಪ್ಪ, ಬಾ ಹೋಗೋಣ.
ನಾಳೆ ನಾನು ಇನ್ಸ್ಪೆಕ್ಟರ್ ಆಗಿ ಅಧಿಕಾರ ಪಡಿತಿದ್ದೀನಲ್ಲ, ಅದರ ಬಗ್ಗೆ ಮಾತಾಡಬೇಕಾಗಿದೆ. ಇವರು ಈ ಭಾಗದ MLA ಅಲ್ಲ, ಅದಕ್ಕೆ ನಡೆಯಿರಿ ನೀವು, ನಾನು ಬರ್ತೇನೆ.
ಸರಿ ಸರಿ, ಹಾಗೆ ಮಾಡಪ್ಪ.
ನನ್ನ ಮುಖ್ಯವಾದ ಕೆಲಸಕ್ಕೆ ನೀವೆಲ್ಲರೂ ಸೇರಿ ಬಂದಿದ್ರಂತ ನಾನು ತಿಳಿದಿದ್ರಿ. ಅವನು ಏನು ಹೇಳಿದೆ ಕೇಳಿದ ಹಾಗೆ ಕಳಿಸಿ ಬಿಟ್ಟೆ ಅಲ್ಲೋ.
ಬರುದು ಬಂದಾನ, ನಮ್ಮ ಭೂಮೇಶನ ಮಾತಾಡ್ತಾನ, ನಿನ್ನ ಮದುವೆ ಸಮಾಚಾರ ಹೇಳ್ತಾನ ಹೇಳ್ತಾನ ಅಂದ್ರೆ ಇದೇನಾತು ಕೆಲಸ?
ಆಚಾರ ವಿಚಾರ ಮಧ್ಯದೊಳಗ ನಿಂದ ಏನಾರ ಸದಾಚಾರ ಮಾಡ್ಕೊಂಡಿದ್ದೆ ಅಂದ್ರ ಪಟ್ ಪಟ್ನ ಹೇಳ್ಬಿಡ್ಲೇ ತಮ್ಮ. ಇಲ್ಲ ಅಂದ್ರ
ಇಲ್ಲ ಅಂದ್ರ ಆ ಬೀರನೆಲ್ಲಿಗೆ ಕರೆಸಿ ಕೇರಳ ಹೊಡೆದು ನನ್ನ ತಂಗಿ ಲಕ್ಷ್ಮಣ ಮದುವೆ ಆಗಿಬಿಡು, ಎಲ್ಲ ಕೆಲಸ ಓಕೆ ಆಗತ್ತೆ.
ಇದರ ಬಗ್ಗೆ ನಾವು ಇಬ್ಬರು ಸೇರಿ ಹೇಳಿದಾಗಿದೆ. ಇವತ್ತೇ ಆ ಸ್ಟ್ರೈಕ್ ಕೊನೆಯಾಗುತ್ತೆ.
ಅದು ಇವತ್ತಿನ ಕೊನೆಯ ತಾರೀಕು. ಆ ತಾರೀಕು ಇವತ್ತೇ ಕೊನೆ ಆಗದಿದ್ದರೆ ಅವನ ತಾರೀಕು ನಾನೇ ಕೊನೆ ಮಾಡಿಬಿಡ್ತೀನಿ ಗೌಡ್ರಿ.
ಏ ಏ ಏ ನೀನಷ್ಟು ಸೋಮಣಿಂದರ್ಲೆ ಎಟ್ಟ ಹರ್ಯಾಡ್ತಿ ಇರೋದ ಕೊಡ್ಲಿ ಅಟ್ಟದಿ. ಈಗ ಶಿಶಿ ಮ್ಯಾಲ ನಮಗ ನಂಬಿಕೆ ಐತಿ. ಹಾ ಶಿಷ್ಯಪ್ಪ, ನಮ್ಮ ಲಕ್ಕವನ ಮದುವೆ ಆಗಾಕ ನಿಮ್ಮ ಅಣ್ಣನ ಒಪ್ಪಿಗೆ ಐತಿಲ್ಲಪ್ಪ. ಮತ್ತ
ಹೆಣ್ಣು ಯಾವ್ದು ಅದನ್ರಿ, ಮದುವೆ ಆಗ ತಯಾರದನ, ಒಪ್ಪಿಗೆ ತಗೊಂಡ ಬಂದನ್ರಿ. ನೀವು ಆ ಲಕ್ಷ್ಮಣಿ ಕೇಳಿದಿರ ಇಲ್ಲ?
ಹೌದು, ನಿನ್ನ ಎದುರಿಗೆ ಕೇಳ್ತೇನೆ. ಲಕ್ಷ್ಮಿ, ಏ ತಂಗಿ ಲಕ್ಷ್ಮಿ,
ಲಸ್ಮವ್ವ ಒಳಗ ಬಾ, ಹೊರಗ ಬಾ.
ಬಂದೇನಾ? ಏನ್ ಕೆಲಸ?
ನೋಡಮ್ಮ, ನಿನ್ನ ಮದುವೆ ಆಗ ಗಂಡು ಬಂದಿದ್ದಾನೆ ನೋಡಿಲಿ.
ಅವನನ್ನ ನೋಡಿ ನಾನೇನ್ ಮಾಡುವುದನ್ನ?
ಮದುವೆ ಆಗ್ಬೇಕಮ್ಮ, ಈಗ IPS ಓದಿ ಇನ್ಸ್ಪೆಕ್ಟರ್ ಆಗಿದ್ದಾನೆ.
ಅಣ್ಣ, ಅವನು ಇನ್ಸ್ಪೆಕ್ಟರ್ ಆದ್ರೇನು ಕಲೆಕ್ಟರ್ ಆದ್ರೇನು, ನಾನೇನು ಅವನನ್ನ ಮದುವೆ ಆಗಲು ನಿಂತಿಲ್ವಲ್ಲ?
ಲಕ್ಷ್ಮಿ, ನೀನು ನನ್ನ ತಂಗಿ ಅಲ್ಲವೇ?
ಅಲ್ಲ, ನಾನು ನಿನ್ನ ಮಲ ತಂಗಿ ಅಂತ ಇಡೀ ಊರಿಗೆ ಗೊತ್ತಿದೆ. ಅಂದಾಗ ನಾನು ಮದುವೆ ಆಗೋ ಹುಡುಗ ಬೇರೆ ಇದ್ದಾನೆ ಹೊರತು ಇವನಲ್ಲ.
ಲಕ್ಷ್ಮಿ, ನನಗೆ ಗೊತ್ತಿಲ್ಲ ನಿನ್ನ ಕೈ ಹಿಡಿದು ಅವನ ಯಾವ ಬಡ್ಕೊಂಡಿ. ನಾನು ಇದಕ್ಕೆ ಒಪ್ಪಲಾರೆ. ನೀನು ಇವನನ್ನೇ ಮದುವೆ ಆಗಬೇಕು.
ಇಲ್ಲ, ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅಂತ ತಿಳಿದುಕೊಂಡ ಬರ್ತೀನಿ.
ಲಕ್ಷ್ಮಿ,
ಲಕ್ಷ್ಮವ್ವ, ಛೇ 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 ಛೇ, ತೂ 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 ತೂ, ಏನು ಬರಿಂಡಿ ಹೋದ್ರಪ್ಪ ಒಳಗ. ಲಕ್ಷ್ಮವ್ವ, ನಿಮ್ಮ ಅಣ್ಣನ ಮಾತಾಟ ಕೇಳಬಾರವ ತಂಗಿ.
ಛೇ, ನನಗೆ ತಿಳಿದ ನನ್ನ ತಂಗಿ ತಲೆ ಕೆಡಿಸಿದ ಅವನ ಯಾವ ಬಡಕೊಂಡಿನೇ ಇರಬೇಕು. ಮಾಂತ್ರಿಕ,
ಸ್ವಲ್ಪ ತಾಳ್ಮೆ ಇರ್ಲಿ ಗೌಡ್ರಿ. ನಿಮ್ಮ ತಂಗಿಯ ತಲೆ ಕೆಡಿಸಿದವನು ಯಾರು ಏಕೆ? ಅವನು ನಿತ್ಯ ನಿಮ್ಮ ಕಡು ಇರುತ್ತದಲ್ಲೇ ಇದ್ದಾನೆ.
ಅಂದ್ರೆ ಏನಿದು ಮನೋಹರ ನಿನ್ನ ಮಾತಿನ ಅರ್ಥ? ಅದೇನದು ಬೇಗ ಹೇಳು. ನನ್ನ ತಾಳ್ಮೆ ಎಂಬುದು ಸರ್ಪದ ಹೆಡೆ ಹತ್ತ ಹತ್ತಿದೆ. ಬೇಗ ಹೇಳು ಅದೇನದು?
ಅವನೇ ನಿಮ್ಮ ಕಡುವೈರಿ ಕುರಿಗಾರ ಬೀರ.
ಬೀರಾ! ಸಾಧ್ಯವಿಲ್ಲ, ನಾನಿದನ್ನು ನಂಬಲು ಸಾಧ್ಯವಿಲ್ಲ. ಡಬಲ್ ಡಿಗ್ರಿ ಓದಿದ ನನ್ನ ತಂಗಿಯಲ್ಲಿ ಆ ಹೆಬ್ಬಟ್ಟಿನ ಬೀರ ಎಲ್ಲಿ? ಮನೋಹರ, ಇದನ್ನು ನೀನು ಸುಳ್ಳು ಹೇಳುತ್ತಿರುವೆ.
ನೀವು ನನ್ನ ಮಾತು ನಂಬುವುದಿಲ್ಲ ಎಂದು ನನಗೆ ಚೆನ್ನಾಗಿ ತಿಳಿದಿದೆ. ಅವರ ಹಾಡಿ ಅಪ್ಪಿ ನಿಂತಾಗ ಅವರ ಚಿತ್ರ ತೆಗೆದೇನೆ ನೋಡಿ ಇಲ್ಲಿ.
ಹಾ, ನಾನಿದನ್ನೇನು ನೋಡುತ್ತಿರುವೆ? ಈ ಭಾವಚಿತ್ರದಲ್ಲಿ ಇರುವುದೆಲ್ಲ ಸತ್ಯವೇ? ನಿಜವಾಗಿಯೂ ಆ ಬಡವನನ್ನ ತಂಗಿಯ ಕೈ ಹಿಡಿದಿರುವನೇ? ಮನೋಹರ, ಮನೋಹರ, ಈಗೇನು ಮಾಡಲಿ? ಈಗಲೇ ಅವನನ್ನು ಹಿಡಿತರಿಸಿ ತುಂಡು ತುಂಡಾಗಿ ಕತ್ತರಿಸಲೇ, ಇಲ್ಲ ಅವನ ಮನೆಗೆ ಬೆಂಕಿ ಇಳಿಸಲೇ? ಶಶಿ, ಏನಿದಕ್ಕೆ ನಿನ್ನ ಉತ್ತರ?
ಈ ವಿಷಯದಲ್ಲಿ ನೀವು ಮಾಡಿದ್ದೇ ಮಾರ್ಗ, ಕೊಟ್ಟಿದೆ ಅಂತಿಮ ತೀರ್ಪು.
ಆಯುಷ್ಯದ ಅವಧಿ ಮುಗಿದಿದೆ ಗೌಡ್ರಿ. ಬದುಕು ಆಸೆ ನನಗೂ ಇಲ್ಲ, ಉಳಿಸಿ ಆಸೆ ನನಗೂ ಇಲ್ಲ. ಅಪ್ಪನ ಕಟ್ಟೆಯನ್ನು ಮುಗಿಸಿ ಬಂದಾನೆ.
ಅಂದ್ರ ಅವನ ಕತ್ತಿ ಮುಗಿಸಿ ಈ ಶಿಶುದರಾಗ ತಿಥಿ ಮಾಡ್ಕೊ ಅಂತ ಹೇಳಿಬಿಟ್ರ ಆತು.
ಅವಸರದಲ್ಲಿ ಆಯುಷ್ಯಗೆ ಕೈ ಹಾಕಿ ಅವಸರ ತಂದುಕೊಳ್ಳಬೇಡಿ ಗೌಡ್ರಿ. ನಿಮ್ಮ ತಂಗಿ ಶಶಿನ ಬಿಟ್ಟು ಅವನ ಕೈ ಹಿಡಿದರೆ ಏನಾಯ್ತು? ಈಗ ಅವರ ಪ್ರೀತಿ ಮಣ್ಣಾಗಿರಬೇಕು. ಅಂಥದ್ದೊಂದು ಕಾರ್ಯ ನಾನು ಮಾಡಿ ತೋರಿಸ್ತೀನಿ. ಇದಕ್ಕೆ ನಿಮ್ಮೆಲ್ಲರ ಒಪ್ಪಿಗೆ ತಾನೇ?
ಅಂದ್ರೆ ಏನಿದು ಮನೋಹರ ನಿನ್ನ ಮಾತಿನ ಅರ್ಥ?
ನನ್ನ ಚಿಕ್ಕಪ್ಪನ ಮಗಳು ಲಾವಣ್ಯ ಅಂತ ನನ್ನ ತಂಗಿ ಇದ್ದಾಳೆ. ಆತನನ್ನು ಇವನಿಗೆ ಕೊಟ್ಟೆ ಮದುವೆ ಮಾಡಿ ಬಿಡೋಣ.
ನಿನ್ನ ತಂಗಿ ಇವನಿಗೆ ಕೊಟ್ಟು ಮದುವೆ ಮಾಡಿದರೆ ನನ್ನ ಸೇಡು ಹೋಗೈತಿ ಹೇಗೆ ತೀರಬೇಕು?
ನಿಮ್ಮ ಸೆಡು ಅಷ್ಟೇ ಏಕೆ ಗೌಡ್ರಿ, ನಿಮ್ಮ ಆಸೆ ಎಲ್ಲವೂ ಕೈಗೂಡುತ್ತದೆ.
ಇದೇನಪ್ಪ ಮನೋಹರ, ನಮಗ ಅಡ್ಡ ಗೋಡಿ ಮ್ಯಾಲ ದೀಪ ಇಟ್ಟಂಗ ಹೇಳ್ಬೇಡ. ನಮಗ ಏನ ಇದ್ರು ಹಸಿ ಗೋಡ್ಯಾಗ ಹಳ್ಳ ಹಂಗ ಹೇಳ್ಬೇಕು ನೋಡು.
ನನ್ನ ತಂಗಿ ಇವರು ಹೇಳಿದ ಹಾಗೆ ಎಲ್ಲವನ್ನು ಮಾಡುತ್ತಾ ಹೋಗೋಣ. ಗೌಡರ ಕೆಲಸ ಗೌಡರು ಮಾಡಲಿ, ಇವನ ಮದುವೆ ಕೆಲಸ ನಾವು ಮಾಡೋಣ. ಯಾಕ್ರಿ?
ಇದೆಲ್ಲ ಒಂದು ಲೆಕ್ಕಕ್ಕೆ ಬರೋಬರ ಆಯ್ತು ನೋಡ್ರಿ ಗೌಡ್ರ.
ಬನ್ನಿ ಹಾಗಾದರೆ ಮುಂದೆ ಏನು ಮಾಡ್ಬೇಕು ಅನ್ನೋದು ಅದನ್ನೇ ಮಾಡಿ ತೋರಿಸ್ತೀನಿ. ಹ್ಞೂ ಶಶಿ, ಏನಂತ ಇದಕ್ಕೆ?
ಮಾತು ಕೊಟ್ಟಾಗಿದೆ, ಮುಂದಿನ ಕಾರ್ಯ ನಡೆಯಲಿ.
ಹಂಗಾದ್ರೆ ನಡ್ರಿ ಅಣ್ಣ, ಆ ಲಕ್ಕವನ್ನ ಬೆಕ್ಕ ಮಾಡಿ ಕುಂದ್ರಿಸಿ ಹಂದ್ರ ಹಾಕಿ ಬಿಡೋನು. ನಮಗೂ ಹಂದ್ರ ಅದು ಹಾಕಿ ದನೋದು ಆಗಿರ್ತಾವು. 90 ಮ್ಯಾಲ 90, 90 ಮ್ಯಾಲ 90, 90 ಮ್ಯಾಲ 90 ಕೊಡದ ತೇಜಿಂದ ನಾಯಿ ಕುಣ್ಣಿಗೆ ಬೆದ್ದು ಬಿಡೋನು.
Hello, club dance.